ಹಾಯ್ ಎವ್ರಿವನ್, ಈ ದಿನ ನಾವು ಮೂರನೇ ತರಗತಿಯಲ್ಲಿ ಬರುವಂತಹ ಹೊಸ ಪಾಠವನ್ನು ನೋಡೋಣ. ಪಾಠ 7, ಪ್ರಾಮಾಣಿಕ ಬಾಲಕ. ಸೊ ಪ್ರಾಮಾಣಿಕ ಅನ್ನೋ ಪದದ ಅರ್ಥ ಏನಂದರೆ ಮಕ್ಕಳ, ಅಂದರೆ ನಂಬಿಕೆಗೆ ಅರ್ಹ ಅಂತ ಹೇಳಿಬಿಟ್ಟು, ಅಂದರೆ ನಂಬಿಕೆಗೆ ಅರ್ಹವಾಗಿರ್ತಕ್ಕಂತಹ ಬಾಲಕ ಅಂತ ಹೇಳಿ. ಸೊ ಈ ಚಿತ್ರದಲ್ಲಿ ಕಾಣ್ತಿರೋ ವ್ಯಕ್ತಿಗಳು ನಿಮಗೆ ಗುರುತಿಸ್ತೀರಾ ಮಕ್ಕಳ? ಸೊ ಯಾರ್ಯಾರಿದ್ದಾರೆ ಹೇಳಿ? ಮಹಾತ್ಮ ಗಾಂಧಿ, ಅಂಬೇಡ್ಕರ್ ಇದ್ದಾರೆ, ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾರೆ. ಸೊ ಇವರೆಲ್ಲರೂ ಸಹ ದೇಶಕ್ಕಾಗಿ ಹೋರಾಡಿರ್ತಕ್ಕಂಥವ್ರಲ್ವಾ? ಇವರು ಬಾಲ್ಯವನ್ನು ಹೇಗೆ, ಇವರ ಬಾಲ್ಯ ಅಂದರೆ ಇವರು ಚಿಕ್ಕ ವಯಸ್ಸಲ್ಲಿ ಹೇಗಿದ್ದರು ಅಂತ ಒಂದು ಕಿರುನೋಟವನ್ನು ನೋಡೋದಾದರೆ ನಾವಿಲ್ಲಿ ಅವರು ನಿಮ್ಮ ಹಾಗೆ ತುಂಟರಾಗಿರ್ತಾರೆ. ಹಾಗೆ ಕೆಲವು ಆದರ್ಶ ಗುಣಗಳನ್ನು ಇವರು ಹೊಂದಿರ್ತಾರೆ. ಏನು ಆದರ್ಶ ಗುಣಗಳು ಅಂದರೆ ಹಿರಿಯರಿಗೆ ಗೌರವ ಕೊಡೋದು, ಮತ್ತು ಹಿರಿಯರಿಗೆ ಹಿಂದಿರುಗಿಸಿ ಮಾತಾಡದೇ ಇರೋದು, ಅವ್ರು ಹೇಳಿದ ಕೆಲಸಗಳನ್ನು ಮಾಡೋದು, ಮತ್ತು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡೋದು, ಸುಳ್ಳು ಹೇಳದೇ ಇರೋದು, ಮತ್ತು ಹೆಂಗಸರಿಗೆ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಡೋದು, ಹೀಗೆ ಅನೇಕ ಆದರ್ಶಗಳನ್ನು ಇವರೇನು ಮಾಡಿದ್ದಾರೆ, ಇವರು ಆದರ್ಶಗಳನ್ನು ಅಳವಡಿಸ್ಕೊಂಡಿದ್ದಾರೆ. ಈ ಆದರ್ಶ ಗುಣಗಳನ್ನು ಅಳವಡಿಸಿಕೊಂಡಿರ್ತಕ್ಕಂತಹ ಒಬ್ಬ ವ್ಯಕ್ತಿಯ ಕತೆ ಈ ಪಾಠದಲ್ಲಿ ನಾವು ನೋಡಬಹುದಾಗಿದೆ. ಸೊ ಈ ಪಾಠವನ್ನು ಓದೋಣ ಮಕ್ಕಳ. ಪುಟ ಸಂಖ್ಯೆ 48 ತೆಗೆಯಿರಿ. ಶಾಲೆಯ ಗಂಟೆ ಬಾರಿಸಿತು. ಶಾಲೆಯಿಂದ ಹೊರಬಂದ ಮಕ್ಕಳೆಲ್ಲ ಮನೆಯತ್ತ ಹೊರಟರು. ದಾರಿ ಬದಿಯ ಮಾವಿನ ತೋಪಿನಲ್ಲಿ ಬೆಳೆದು ಪಕ್ವವಾಗಿದ್ದ ಮಾವಿನ ಹಣ್ಣುಗಳು ಮಕ್ಕಳನ್ನು ಆಕರ್ಷಿಸಿದವು. ಹಣ್ಣು ತಿನ್ನುವ ಆಸೆಯಿಂದ ಮಕ್ಕಳು ತೋಪನ್ನು ಪ್ರವೇಶಿಸಿದರು. ಕೆಲವರು ಮರವನ್ನೇರಿದರು, ಮತ್ತೆ ಕೆಲವರು ಕಲ್ಲು ಬೀಸಿದರು. ಸಿಕ್ಕ ಹಣ್ಣುಗಳನ್ನು ಖುಷಿಯಿಂದ ಹಂಚಿಕೊಂಡು ತಿನ್ನತೊಡಗಿದರು. ಆಗ ಮಕ್ಕಳ ಗದ್ದಲ ಕೇಳಿದ ತೋಟದ ಮಾಲೀಕ ಧಾವಿಸಿ ಬಂದನು. ಅನಿರೀಕ್ಷಿತವಾಗಿ ಬಂದ ಅವನನ್ನು ಕಂಡು ಮಕ್ಕಳು ಗಲಿಬಿಲಿಗೊಂಡು ಚೆಲ್ಲಾಪಿಲ್ಲಿಯಾಗಿ ಓಡಿದರು. ಸೊ ಶಾಲೆ ಗಂಟೆ ಬಾರಿಸ್ತು ಅಂದರೆ ಸಂಜೆ ಟೈಮು, ಸ್ಕೂಲು ಬಿಡುವ ಸಮಯ. ಸೊ ಸ್ಕೂಲ್ನಲ್ಲಿ ಗಂಟೆ ಬಾರಿಸಿದಂದರೆ ಬೆಲ್ ಹೊಡೆದ್ಮೇಲೆ ತಾನೇ ನೀವು ಆಚೆ ಹೋಗ್ತೀರಾ. ಹಾಗೆ ಒಂದು ಶಾಲೆ, ಆ ಶಾಲೆಯಲ್ಲಿ ಸಂಜೆಯ ಸಮಯದ ಅಂದರೆ ಸ್ಕೂಲು ಮುಗಿಯುವ ಟೈಮ್ನಲ್ಲಿ ಗಂಟೆ ಬಾರಿಸುತ್ತೆ. ಗಂಟೆ ಬಾರಿಸಿದ ನಂತರ ಮಕ್ಕಳೆಲ್ಲ ಆಚೆ ಬರ್ತಾರೆ. ಶಾಲೆಯಿಂದ ಮಕ್ಕಳೆಲ್ಲ ಏನು ಮಾಡ್ತಾರೆ? ಅವರವರ ಮನೆಗಳತ್ತ ಏನು ಮಾಡ್ತಾರೆ? ಹೋಗ್ತಾರೆ. ಬರುವಂತಹ ದಾರಿ, ಅಂದರೆ ಮನೆಗೆ ಹೋಗುವಂತಹ ದಾರಿಯಲ್ಲಿ ಒಂದು ಮಾವಿನ ತೋಪಿನಲ್ಲಿ ಬೆಳೆದು ನಿಂತಿದ್ದ ಮಾವಿನ ಹಣ್ಣುಗಳು, ಪಕ್ವವಾಗಿದ್ದ ಮಾವಿನ ಹಣ್ಣುಗಳು ಮಕ್ಕಳನ್ನು ಆಕರ್ಷಿಸಿದವು. ಅಂದರೆ ಅವ್ರು ಮನೆಗೆ ಹೋಗೋ ದಾರಿಲಿ ಒಂದು ಮಾವಿನ ತೋಟ ಇರುತ್ತೆ. ಅಲ್ಲಿ ಮಾವಿನ ತೋಟದಲ್ಲಿ ಏನಾಗಿರುತ್ತೆ, ತೋಪಿನಲ್ಲಿ ಬೆಳೆದು ಪಕ್ವವಾಗಿದ್ದ ಮಾವಿನ ಹಣ್ಣುಗಳೆಲ್ಲ ಏನಾಗಿದೆ? ಏನಾಗಿದೆ ನೋಡಿ, ಹಣ್ಣಾಗಿದೆ, ಪಕ್ವವಾಗಿ ಹಣ್ಣಾಗಿದೆ. ಮಾವಿನ ಮರದಲ್ಲಿ ಏನಾಗಿದೆ? ಹಣ್ಣಾಗಿದೆ, ದಪ್ಪ ದಪ್ಪ ಕಾಯಿಗಳಾಗಿವೆ. ಸೊ ಅದನ್ನು ನೋಡ್ತಾರೆ ಮಕ್ಕಳೆಲ್ಲ. ನೋಡಿಬಿಟ್ಟು ಅದನ್ನು ತಿನ್ನೋ ಅಂತ ಅದು ಆಕರ್ಷಣೆ, ಅದನ್ನು ಅಟ್ರ್ಯಾಕ್ಟಿವ್ ಮಾಡ್ತಾ ಇರುತ್ತೆ ಆ ಹಣ್ಣುಗಳು ಅಲ್ವಾ ಅವರಿಗೆ. ಆ ಮಾವಿನ ಹಣ್ಣುಗಳು ಆ ಮಕ್ಕಳನ್ನು ಅಟ್ರ್ಯಾಕ್ಟಿವ್ ಮಾಡ್ತಾ ಇರುತ್ತೆ. ತಿಂದು ಬನ್ನಿ ತಿಂದು ಬನ್ನಿ ಅನ್ನೋ ಅಟ್ರ್ಯಾಕ್ಟಿವ್. ನಮಗೆ ಆಗಲಿ ಒಂದು ಹಣ್ಣು ನೋಡಿದ ತಕ್ಷಣ ಓ ಚೆಂದ ಇದೆ ಅಲ್ಲ, ತಿನ್ನಬೇಕು ಅನ್ನಿಸ್ತಿದೆ ಅಂತೀವಲ್ವ? ಹಾಗೆಯೇ ಆ ಮಕ್ಕಳಿಗೂ ತುಂಬ ಆಸೆ ಆಗುತ್ತೆ. ಆಸೆ ಆಗಿಬಿಟ್ಟು ಏನು ಮಾಡ್ತಾರೆ ಮಕ್ಕಳೆಲ್ಲ, ಆ ತೋಪಿನೊಳಗಡೆ, ಆ ತೋಟದೊಳಗಡೆ ಹೋಗ್ತಾರೆ. ಕೆಲವರೇನು ಮಾಡ್ತಾರೆ, ಅದರಲ್ಲಿ ಮಕ್ಕಳಲ್ಲಿ ಕೆಲವರು ಏನು ಮಾಡ್ತಾರಪ್ಪ ಅಂದರೆ ಮರವನ್ನು ಹತ್ತುತ್ತಾರೆ. ಮತ್ತು ಕೆಲವರು ಕಲ್ಲುಗಳನ್ನು ಬೀಸ್ತಾರೆ. ಮರ ಹತ್ತಲಿಕ್ಕೆ ಬರದೇ ಇರೋರು ಏನು ಮಾಡ್ತಾರೆ, ಕಲ್ಲುಗಳನ್ನು ಬೀಸ್ತಾರೆ. ಹಾಗೆ ಕೆಳಗಡೆ ಇದ್ದವರೆಲ್ಲ ಸಿಕ್ಕ ಹಣ್ಣುಗಳ ಎಲ್ಲರೂ ಏನು ಮಾಡ್ತಾರೆ, ಖುಷಿಯಿಂದ ಅಂದರೆ ಸಂತೋಷದಿಂದ ಏನು ಮಾಡ್ತಾರೆ, ಎಲ್ಲರೂ ಕೂಡ ಹಂಚಿಕೊಂಡು ತಿಂತಾರೆ. ಹಂಚಿಕೊಂಡು ತಿನ್ನುವಾಗ ಆ ಮಕ್ಕಳಲ್ಲೇ ಏನಾಗುತ್ತೆ, ಗಲಾಟೆ ಆಗುತ್ತಲ್ವಾ? ಅವರವರೇ ಮಾತಾಡ್ತಾ ಮಾತಾಡ್ತಾ ಜೋರಾಗಿ ಗದ್ದಲ ಕೇಳುತ್ತೆ, ಗದ್ದಲ ಆಗುತ್ತೆ, ಸೌಂಡ್ ಆಗುತ್ತೆ. ಅದನ್ನು ಯಾರಿಗೆ ಕೇಳುತ್ತಪ್ಪ ಅಂದರೆ ತೋಟದ ಮಾಲೀಕ, ಅಂದರೆ ತೋಟದ ಓನರ್, ಗೊತ್ತಾಯ್ತಾ? ಅವನಿಗೆ ಕೇಳುತ್ತೆ. ಅವನೇನು ಮಾಡ್ತಾನೆ, ಕೇಳಿಸ್ಕೊಂಡು ಬರ್ತಾನೆ, ಬಂದು ನೋಡ್ತಾನೆ. ಆಗ ಅನಿರೀಕ್ಷಿತವಾಗಿ ಅಂದರೆ ಅದನ್ನು ನೋಡಿಬಿಟ್ಟು ಮಕ್ಕಳಿಗೆಲ್ಲ ಗಾಬರಿ ಆಗುತ್ತೆ, ಭಯ ಆಗುತ್ತೆ. ಸೊ ಏನು ಮಾಡ್ತಾರಪ್ಪ ಅನ್ನೋ ಭಯ ಅದಲ್ಲಿ ಏನು ಮಾಡ್ತಾರೆ, ಗಲಿಬಿಲಿಗೊಂಡ್ಬಿಟ್ಟು ಏನು ಮಾಡ್ತಾರೆ, ಚೆಲ್ಲಾಪಿಲ್ಲಿ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಏನು ಮಾಡ್ತಾರೆ, ಓಡೋಗ್ಬಿಡ್ತಾರೆ. ಅವನಿಗೆ ಸಿಗ್ದಾಗ, ಯಾರಿಗೆ, ಆ ತೋಟದ ಮಾಲೀಕನಿಗೆ, ತೋಪಿನ ಓನರ್ಗೆ ಸಿಗ್ದಾಗ ಏನು ಮಾಡ್ತಾರೆ, ಓಡಿ ಹೋಗ್ತಾರೆ. ಆದರೆ ಒಬ್ಬ ಹುಡುಗ ಮಾತ್ರ ಓಡದೇ ಅಲ್ಲಿಯೇ ನಿಂತ. ಹತ್ತಿರ ಬಂದ ಮಾಲೀಕ ಹುಡುಗನನ್ನು ಹಿಡಿದು, ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು ಎಂದು ಗದರಿಸಿದ. ಹುಡುಗ ಅಳತೊಡಗಿದ. ಆಗ ಮಾಲೀಕ, ಏಕೆ ಅಳುವೆ, ನಾನೇನು ನಿನಗೆ ಹೊಡೆದೆನೇ ಎಂದನು. ಅದಕ್ಕೆ ಬಾಲಕ ವಿನಯದಿಂದ, ನಾನು ಮಾಡಿದ್ದು ತಪ್ಪು, ಇನ್ನೆಂದೂ ಇಂತಹ ತಪ್ಪನ್ನು ಮಾಡುವುದಿಲ್ಲ. ಆದರೆ ನಾನು ಮಾಡಿದ ತಪ್ಪಿಗೆ ನನ್ನ ತಂದೆ, ತಾಯಿ ಮತ್ತು ಗುರುಗಳು ನಿಂದನೆಗೆ ಗುರಿಯಾದರಲ್ಲ ಎಂದು ದುಃಖಿಸುತ್ತಿರುವೆ ಎಂದನು. ಸೊ ಎಲ್ಲರೂ ಓಡೋಗ್ತಾರೆ ಮಕ್ಕಳ, ಆದರೆ ಅದರಲ್ಲಿ ಒಬ್ಬ ಮಾತ್ರ ಏನು ಮಾಡ್ತಾನಪ್ಪ ಅಂತಂದರೆ ಓಡೋಗೋದಿಲ್ಲ. ಅಲ್ಲೇ ಏನು ಮಾಡಿರ್ತಾನೆ, ಆ ಮರದ ಕೆಳಗಡೆ ನಿಂತಿರ್ತಾನೆ. ಆಮೇಲೆ ಹತ್ರ ಬರ್ತಾನೆ ಆ ಮಾಲೀಕ, ಆ ಓನರ್ ಬರ್ತಾನೆ ಹತ್ರ, ಆ ಹುಡುಗನನ್ನು ಹಿಡ್ಕೋತಾನೆ. ಹಿಡ್ಕೊಂಡ್ಬಿಟ್ಟು, ಇದೇನಾ ನಿನಗೆ ನಿಮ್ಮಪ್ಪ ಅಮ್ಮ ಗುರುಗಳೆಲ್ಲ ನಿನಗೆಲ್ಲ ಕಲಿಸ್ಕೊಟ್ಟಿರೋದು, ಇದೇನಾ ನಿನಗೆ ಹೇಳ್ಕೊಟ್ಟಿರೋದು ಅಂತ ಹೇಳಿಬಿಟ್ಟು ಏನು ಮಾಡ್ತಾನೆ, ಜೋರು ಮಾಡ್ತಾನೆ. ಹುಡುಗ ಅಳುತ್ತಾನೆ. ಆ ಹುಡುಗ ಅದನ್ನೆಲ್ಲ ಕೇಳಿಬಿಟ್ಟು ಅಳೋಕ್ಕೆ ಶುರು ಮಾಡ್ತಾನೆ. ಅದನ್ನು ನೋಡಿಬಿಟ್ಟು ಮಾಲೀಕನಿಗೆ ನನಗೆ ಭಯ ಆಗಿಬಿಡುತ್ತೆ. ಅಂದರೆ ನಾನಿನ್ನೂ ಹೊಡೆದೇ ಇಲ್ಲ, ಯಾಕೆ ಇವನು ಅಳ್ತಿದ್ದಾನೆ ಅಲ್ಲ ಅಂತಂದ್ಬಿಟ್ಟು ಆ ಮಾಲೀಕ ಹೇಳ್ತಾನೆ, ಯಾಕೆ ಅಳ್ತಿದ್ದೀಯಾ, ನಾನೇನಾದ್ರು ನಿನಗೆ ಹೊಡೆದ್ನಾ? ಇಲ್ಲ ತಾನೇ, ಏನಕ್ಕೆ ಅಳಬೇಕು ನೀನು ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಬಾಲಕ ವಿನಯದಿಂದ, ವಿನಯ ವಿನಮ್ರದಿಂದ ಏನು ಮಾಡ್ತಾನೆ, ಹೇಳ್ತಾನೆ, ನೋಡಿ ನೋಡಿ, ನಾನು ತಪ್ಪು ಮಾಡಿದ್ದಲ್ವಾ, ನನಗೆ ಬೈಬೇಕು, ಆದರೆ ನೀವು ಬೈದಿದ್ದು ನಮ್ಮಪ್ಪ ಅಮ್ಮ ಮತ್ತು ಗುರುಗಳಿಗೆ ಬೈದ್ರಿ, ಅದಕ್ಕೆ ಅವ್ರು ಯಾರೂ ಕೂಡ ತಪ್ಪು ಮಾಡಿಲ್ಲ, ಅದನ್ನ ಯಾರೂ ಕೂಡ ಹೇಳ್ಕೊಡೋದು ಇಲ್ಲ, ಹಾಗಾಗಿ ಅವರಿಗೆ ಬೈದ್ರಿ ನೀವು, ಅದಕ್ಕೆ ನಾನು ದುಃಖಿಸ್ತಾ ಇದ್ದೀನಿ, ಅದಕ್ಕೆ ನನಗೆ ಅಳು ಬರ್ತಾ ಇದೆ. ನನಗೆ ಬೈದಿದ್ದರೆ ನಾನು ಬೇಜಾರು ಮಾಡ್ಕೊತಾ ಇರಲಿಲ್ಲ, ನನ್ನ ತಾಯಿ, ನನ್ನ ತಂದೆ, ನನ್ನ ಗುರುಗಳಿಗೆ ಬೈದ್ರಿ ಅಲ್ಲ, ಅವರೇನು ತಪ್ಪು ಮಾಡದೇ ಇರೋರಿಗೆ ಬೈದ್ರಿ, ಹಾಗಾಗಿ ನನಗೆ ತುಂಬ ದುಃಖ ಆಯಿತು, ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಅಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಆ ಹುಡುಗ ಅಲ್ಲಿ ಹೇಳ್ತಾನೆ. ಸೊ ಯಾರೇ ಯಾರೇ ತಪ್ಪು ಮಾಡಿದರು ಮಕ್ಕಳ, ನೀವೇ ತಪ್ಪು ಮಾಡಿದರೂ ಸಹ ನಿಮ್ಮಪ್ಪ ಅಮ್ಮನ ಬೈತಾರೆ, ಗುರುಗಳನ್ನ ಬೈತಾರೆ. ಹಾಗಾಗಿ ಯಾರೂ ಕೂಡ ತಪ್ಪನ್ನು ಮಾಡಬೇಡಿ. ತಪ್ಪು ಮಾಡೋದಕ್ಕೂ ಮುಂಚೆ ತುಂಬ ಯೋಚನೆ ಮಾಡಿ ಮಾಡಬೇಕು. ಇಲ್ಲಾಂದರೆ ನಿಮ್ಮ ತಂದೆ ತಾಯಿ ಮತ್ತು ನಮ್ಮಂಥ ಟೀಚರ್ಸ್ಗಳಿಗೆ ಬೈತಾರೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ತಪ್ಪು ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡಿ, ಆಮೇಲೆ ಸರಿನೋ ತಪ್ಪೋ ಅಂತ ಹೇಳಿಬಿಟ್ಟು ಥಿಂಕ್ ಮಾಡಿ, ಸರಿ ಇದ್ದರೆ ಮಾಡಿ, ತಪ್ಪಿದ್ದಾಗ ಯಾವುದೇ ಕಾರಣಕ್ಕೂ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೂ ಸೇರಿ ಬೈತಾರೆ ಮಕ್ಕಳ. ಹಾಗಾಗಿ ನೀವು ತಪ್ಪನ್ನು ಮಾಡದಲ್ಲೇ ಒಳ್ಳೆ ದಾರೀಲಿ ನಡೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಬಾಲಕನ ಮುಗ್ಧ ಹಾಗೂ ಪ್ರಾಮಾಣಿಕ ಮಾತುಗಳನ್ನು ಕೇಳಿ ಮಾಲೀಕನ ಮನಸ್ಸು ಕರಗಿತು. ಆಗ ಮಾಲೀಕ, ಮಗು, ನಿನ್ನ ತಪ್ಪನ್ನು ನೀನು ಒಪ್ಪಿಕೊಂಡಿರುವೆ, ನಿನ್ನ ಪ್ರಾಮಾಣಿಕತೆ ನನಗೆ ಇಷ್ಟವಾಯಿತು. ತಪ್ಪನ್ನು ಅರಿಯುವ, ತಿದ್ದಿಕೊಳ್ಳುವ ನಿನ್ನ ಈ ಗುಣ ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತದೆ ಎಂದು ಹೇಳಿ ಮತ್ತಷ್ಟು ಮಾವಿನ ಹಣ್ಣುಗಳನ್ನು ನೀಡಿ ಸಮಾಧಾನಪಡಿಸಿ ಕಳುಹಿಸಿದ. ಹೀಗೆ ತನ್ನ ಪ್ರಾಮಾಣಿಕತೆಯಿಂದ ಮಾಲೀಕನ ಮನಸ್ಸನ್ನು ಗೆದ್ದ ಆ ಬಾಲಕನೇ ಲಾಲ್ ಬಹದ್ದೂರ್ ಶಾಸ್ತ್ರಿ. ಸೊ ಅವನೇನು ಹೇಳ್ತಾನೆ ಆ ಬಾಲಕ, ನಾನು ತಪ್ಪು ಮಾಡಿದ್ದೆ, ಆದರೆ ನನ್ನ ತಂದೆ ತಾಯಿ ಗುರುಗಳು ಯಾರೂ ಕೂಡ ತಪ್ಪು ಮಾಡಿಲ್ಲ, ಅವ್ರಿಗೆ ನೀವು ಬೈದ್ರಿ, ಅದಕ್ಕೋಸ್ಕರ ನಾನು ದುಃಖ ಪಡ್ತಾಯಿದ್ದೀನಿ ಅಂತೇಳ್ಬಿಟ್ಟು ಹೇಳ್ತಾನೆ. ಆಗ ಅಂತಹ ಪ್ರಾಮಾಣಿಕ ಮಾತುಗಳನ್ನು ಕೇಳಿಬಿಟ್ಟು, ಗೊತ್ತಾಯ್ತಾ ಮಕ್ಕಳ, ಅಂತಹ ನಂಬಿಕೆಗೆ ಅರ್ಹವಾದ ಅಲ್ವಾ, ಸರಿ ಅಲ್ವಾ ಅವನು ಹೇಳಿದ್ದು, ಅವನು ಮಾತ್ರ ತಪ್ಪು ಮಾಡಿದ್ದು. ಗುರುಗಳು ಹೇಳಿರ್ತಾರ ಕದೀರಿ ಅಂತ, ಅಪ್ಪ ಅಮ್ಮ ಹೇಳ್ಕೊಡ್ತಾರಾ? ಇಲ್ಲ ಅಲ್ವಾ? ಸೊ ಅವನಿಗೆ ಬೈಬೇಕಿತ್ತು. ಆದರೆ ಆಗಿ ಆ ಎಲ್ಲ ಮಾತುಗಳನ್ನು ಕೇಳಿಬಿಟ್ಟು ಆ ಓನರ್ ಇರ್ತಾರಲ್ಲ, ಆ ತೋಪಿನ ಮಾಲೀಕನ ಮನಸ್ಸೇನಾಗುತ್ತಪ್ಪ ಅಂತಂದರೆ ಕರಗೋಗುತ್ತೆ. ಹೌದು, ನಾನು ತಪ್ಪು ಮಾಡಿದ್ದೆ ಅಂತೇಳ್ಬಿಟ್ಟು ಅವನಿಗೆ ಅರಿವಾಗುತ್ತೆ. ಆಗ ಆ ಮಾಲೀಕನನ್ನು ಏನು ಮಾಡ್ತಾನೆ ಅವನು, ಆ ಹುಡುಗನಿಗೆ ಹೇಳ್ತಾನೆ, ಹೌದು, ನಿನ್ನ ತಪ್ಪನ್ನು ನೀನು ಒಪ್ಕೊಂಡಿದ್ದೀಯಾ, ನಿನ್ನ ಈ ಪ್ರಾಮಾಣಿಕತೆ ನನಗೆ ಇಷ್ಟ ಆಯಿತು. ಇದು ಈ ರೀತಿಯಾಗಿ ಹೇಳಿದಂತಹ ಮಾತುಗಳು ಅಂದರೆ ನೀನು ಸುಳ್ಳು ಹೇಳಿಲ್ಲ, ಕರೆಕ್ಟಾಗಿ ಹೇಳಿದೆ. ಇಂತಹ ಪ್ರಾಮಾಣಿಕವಾದಂತಹ ಮಾತುಗಳನ್ನು ಕೇಳಿಬಿಟ್ಟು ನನಗೆ ತುಂಬ ಇಷ್ಟ ಆಯಿತು. ತಪ್ಪನ್ನು ಅರಿಯುವಂತಹ ಅಥವಾ ತಿದ್ದುಕೊಳ್ಳುವಂತಹ ನಿನ್ನ ಈ ಗುಣ ಇದೆಯಲ್ಲ, ನಿನ್ನನ್ನು ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಿದ್ದಾರೆ ಅಂತ ಹೇಳಿಬಿಟ್ಟು ಸಮಾಧಾನ ಮಾಡ್ತಿದ್ದಾರೆ ಆ ಮಾಲೀಕ. ಯಾವುದೇ ಆಗಲಿ ಮಕ್ಕಳ, ತಪ್ಪಿದ್ದಾಗ ಒಪ್ಕೋಬೇಕು, ಇಲ್ಲ ಅಂತಂತಂದರೆ ಅದು ನಮ್ಮನ್ನು ಬೇರೆ ಕಡೆ ಕೆಟ್ಟ ದಾರಿಯತ್ತ ತೆಗೆದುಕೊಂಡು ಹೋಗೋದಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ತಪ್ಪಿದ್ದಾಗ ಒಪ್ಕೊಳ್ಳಿ, ಹೌದು ನನ್ನ ತಪ್ಪಾಯಿತು, ನಾನು ಈ ರೀತಿ ಮಾಡಬಾರ್ದಾಗಿತ್ತು, ಇನ್ನು ಮುಂದೆ ಮಾಡೋದಿಲ್ಲ ಅಂತ ಹೇಳಿ ಒಪ್ಕೊಳ್ಳಿ. ಆ ಗುಣ ಇದೆಯಲ್ಲ, ಆ ಗುಣ ಯಾವತ್ತೂ ಸಹ ಆ ವ್ಯಕ್ತಿಯನ್ನು ಏನು ಮಾಡುತ್ತಪ್ಪ ಅಂದರೆ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಆ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡುವಂತಹ ಈ ಗುಣವನ್ನು ಎಲ್ಲರೂ ಅಳವಡಿಸ್ಕೋಬೇಕಾಗತ್ತೆ. ಸೊ ಈ ರೀತಿಯಾಗಿ ಹೇಳಿಬಿಟ್ಟು ಅವನಿಗೆ ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿಬಿಟ್ಟು ಮತ್ತಷ್ಟು ಹಣ್ಣುಗಳನ್ನು ಕೊಯ್ದು, ಅವನೇ ಕೊಯ್ದುಬಿಟ್ಟು ಏನು ಮಾಡ್ತಾನೆ, ಆ ಬಾಲಕನಿಗೆ ನೀಡಿ ಕೊಡ್ತಾನೆ. ಕೊಟ್ಬಿಟ್ಟು ಸಮಾಧಾನ ಪಡಿಸ್ತಾನೆ. ಹೀಗೆ ತನ್ನ ಪ್ರಾಮಾಣಿಕತೆಯಿಂದ ಮಾಲೀಕನ ಮನಸ್ಸನ್ನು ಗೆದ್ದಿದ್ಯಾರಪ್ಪ ಅಂತಂತಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ. ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅನ್ನೋ ಹುಡುಗ ಏನು ಮಾಡ್ತಾನಪ್ಪ ಅಂತಂದರೆ ಪ್ರಾಮಾಣಿಕತೆಯಿಂದ ಅಲ್ಲ ಮಾಲೀಕನ ಮನಸ್ಸನ್ನು ಗೆದ್ದುಬಿಟ್ಟು ಅವನಿಂದ ಸಮಾಧಾನಕ್ಕೆ ಒಳಪಟ್ಬಿಟ್ಟು ಮತ್ತಷ್ಟು ಮಾವಿನ ಹಣ್ಣುಗಳನ್ನು ತೆಗೆದುಕೊಂಡು ಬರ್ತಾನೆ. ಆ ಬಾಲಕ ಯಾರು ಅಂತಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ.